ಹೊಸ ವರ್ಷಕ್ಕೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Drone prathap. ಹೌದು, ಹೊಸ ವರ್ಷಕ್ಕೆ ನಾನು ತುಂಬಾ ಚೆನ್ನಾಗಿ ಆಟ ಆಡ್ತೀನಿ, ನಿಮ್ಮೆಲ್ಲ ತುಂಬಾ ಚೆನ್ನಾಗಿ ಫೋಕಸ್ ಮಾಡ್ತೀನಿ. ನಮ್ದು ತಂದೆ ತಾಯಿ ಬಂದುದ್ರಲ್ಲ, ಇನ್ನಷ್ಟು ನನಗೆ ಜೋಶ್ ಕ್ರಿಯೇಟ್ ಆಗಿದೆ, ಚೆನ್ನಾಗಿಯೂ ಕೂಡ ಆಟ ಆಡ್ತೀನಿ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಪ್ರಾಮಿಸ್ ಅನ್ನು ಕೂಡ ಮಾಡಿದ್ದಾರೆ. ಇಷ್ಟು ದಿವಸಗಳ ಕಾಲ ಕಂಪ್ಲೀಟ್ ಆಗಿ ಸ್ವಲ್ಪ ರೀತಿಯಲ್ಲಿ ಬೇಸರದಿಂದ ಕೂರುವುದು, ಕಣ್ಣೀರು ಹಾಕುವುದು, ಸೈಲೆಂಟ್ ಆಗಿರುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ರಲ್ಲ, ಇನ್ನು ಮುಂದೆ ನಾನು ಜೋಶ್ನಲ್ಲಿ ಆಡ್ತೀನಿ, ನನ್ನ ಒಂದು ತಂದೆ ತಾಯಿಯ ಜೊತೆ ನಾನು ಒಂದಾದ್ನಲ್ಲ, 3 ವರ್ಷದ ಬಳಿಕ ಮಾತನಾಡ್ಸೋಕೆ ಶುರು ಮಾಡುತ್ತಲ್ಲ, ಸೊ ಹೀಗಾಗಿ ನಾನು ಚೆನ್ನಾಗಿ ಆಡ್ತೀನಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವತ್ರ. ಬಹಳಷ್ಟು ರೀತಿಯಲ್ಲಿ ಸುದೀಪ್ ಸರ್ಗೂ ಕೂಡ ಖುಷಿಯಾಗಿದೆ. ಒಂದು ರೀಚಾರ್ಜ್ ನೀವು ಆಗಿದ್ದೀರಾ, ತಂದೆ ತಾಯಿ ಎಲ್ಲರೂ ಕೂಡ ಒಂದಾಗಿದ್ದೀರಾ, ಇನ್ಮೇಲೆ ಇನ್ನಷ್ಟು ಜೋಶ್ನಿಂದ ಆಡಿ ಈಗಿನುವಂತ ಮಾತನ್ನು ಕೂಡ ತಿಳಿಸಿದ್ದಾರೆ ಕಿಚ್ಚ ಸುದೀಪ್ ಅವರು. ಸೊ ಹೀಗಾಗಿ ಕಿಚ್ಚ ಸುದೀಪ್ ಅವರ ಹತ್ರ ಕೂಡ ಇವರು ಕಿಚ್ಚ ಸುದೀಪ್ ಅವರ ಹತ್ರ Drone prathap ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ಇನ್ಮೇಲೆ ಜೋಶ್ನಲ್ಲಿ ಆಡ್ತೀನಿ, ನನ್ನ ಒಂದು ತಂದೆ ತಾಯಿ ನಾ ಮೀಟ್ ಮಾಡಿಸಿದ್ದಕ್ಕೆ, ಒಂದು ಮಾಡಿಸಿದ್ದಕ್ಕೆ ತುಂಬಾನೇ thanks ಒಂದು ಅಂದ್ಬಿಟ್ಟು ಸುದೀಪ್ ಸರ್ಗೆ ಧನ್ಯವಾದವನ್ನು ಕೂಡ ತಿಳಿಸ್ತಾರೆ Drone prathap ಅವರು. ನಿಜಕ್ಕೂ ಕೂಡ ಸೂಪರ್ ಅಲ್ಲಿ ಒಂದು ವೇದಿಕೆಯ ಮೂಲಕ ಅಪ್ಪ ಮಗ ತಾಯಿ ಎಲ್ಲರೂ ಕೂಡ ಒಂದಾಗುವಂತೆ ಆಯಿತು. ಬಹಳಷ್ಟು ರೀತಿಯಲ್ಲಿ ಅಭಿಮಾನಿಗಳಿಗೆ ಖುಷಿ ಆಯಿತು. ಬಹಳಷ್ಟು ಎಮೋಷನ್ ಆಗಿರುವಂತಹ ಒಂದು ಸಂಚಿಕೆ ಅದಾಗಿತ್ತು, ತಂದೆ ತಾಯಿ ಬಂದಂತಹ ಸಂಚಿಕೆ. ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ಕಣ್ಣೀರು ಹಾಕಿರೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ನಿಮಗೆ ಅನಿಸುತ್ತೆ, ನಿಮಗೂ ಕೂಡ ಖುಷಿ ಆಯ್ತಾ ಅಮ್ಮ ಮತ್ತು ಮಗ ತಂದೆ ಎಲ್ಲರೂ ಕೂಡ ಒಂದಾಗಿದ್ದು? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.